ಮೂರು ಯಾರು ಮಾತಾಡ್ಬೇಡ್ರಿ. ಸಂಘದ ಕಚೇರಿಯಲ್ಲಿ ನಡೆಸಿದ ಖಾಲಿ ಬಿದ್ದ ಪದಾಧಿಕಾರಿ ಚುನಾವಣಾ ನಡವಳಿಗಳು. ಖಾಲಿ ಬಿದ್ದ ಅಧ್ಯಕ್ಷ ಸ್ಥಾನದ ಚುನಾವಣೆ ಬಗ್ಗೆ ಖಾಲಿ ಬಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಕೆ ಆರ್ ಅಶ್ವಥಪ್ಪ ಇವರು ನಾಮಪತ್ರ ನಿಗದಿತ ಅವಧಿಯೊಳಗೆ ಸಲ್ಲಿಸುತ್ತಾರೆ. ಇವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ಇವರಲ್ಲದೆ ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರು ನಾಮಪತ್ರ ಸಲ್ಲಿಸಿರುವುದಿಲ್ಲ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವಂತ ಶ್ರೀಯುತ ಕೆ ಆರ್ ಅಶ್ವಥಪ್ಪ ಇವರು ಸಂಘದ ಅಧ್ಯಕ್ಷರಾಗಿ ಉಳಿದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಖಾಲಿ ಬಿದ್ದ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ಬಗ್ಗೆ ಶ್ರೀಯುತ ಹೇಮಂತ್ ಕುಮಾರ್ ಇವರು ನಾಮಪತ್ರವನ್ನು ನಿಗದಿತ ಅವಧಿಯೊಳಗೆ ಸಲ್ಲಿಸಿರುತ್ತಾರೆ. ಇವರಲ್ಲದೆ ಬೇರೆ ಯಾರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವುದಿಲ್ಲ. ಹೇಮಂತ್ ಕುಮಾರ್ ಅವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವುದರಿಂದ ಶ್ರೀ ಎಸ್ ಹೇಮಂತ್ ಕುಮಾರ್ ಇವರು ಸಂಘದ ಉಪಾಧ್ಯಕ್ಷರಾಗಿ ಉಳಿದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಎಲ್ರಿಗೂ ನಮಸ್ಕಾರ.
ಹಿಂದೆ ಸ್ವಲ್ಪ ಹೇಳಿ.
ಇವತ್ತು ಹಾರಗದ್ದೆಯ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಇವತ್ತು ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳಿಗೆ, ಈ ವಿ ಎಸ್ ಎಸ್ ಎನ್ಗೆ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮೊದಲೇ ಮಾತುಕತೆಯಂತೆ ಈ ಸಂಘ ಸ್ಥಾಪನೆ ಆಗಿದ್ದು ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ವ್ಯವಸಾಯ ಸೇವಾ ಸಹಕಾರದ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ.
ಎಪ್ಪತ್ತಾರು ಇಪ್ಪತ್ತೇಳು.
ಆಗ ಅಗ್ದೂರಪ್ಪನವರು ಇವತ್ತೇನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರಲ್ಲ, ಅಶ್ವಥ್ ಅವ್ರ ತಾತ ಮೊದಲನೇ ಅಧ್ಯಕ್ಷರು. ತದನಂತರ ಇವತ್ತು ಅವರ ಮೊಮ್ಮಗ ಇವತ್ತು ಅಧ್ಯಕ್ಷ ಆಗ್ತಾ ಇದ್ದಾರೆ. ಬಹಳ ಸಂತೋಷ. ಹಾಗೆ ನಮ್ಮ ಹೇಮಂತ್ ಕುಮಾರ್ ಗುರುಪ್ ಅಭಿ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ನಮ್ಮ ಹಾರಗದ್ದೆ ನೀವು ಕಟ್ಟಡ ನೋಡಿದ್ರೆ ನೋಡ್ಬೋದು, ನಮ್ಮಲ್ಲಿ ಇಲ್ಲಿ ಪಕ್ಷಾತೀತವಾಗಿ ಚುನಾವಣೆಗಳನ್ನ ನಡೆಸ್ತೀರಾ, ಯುನಾನಿಮಸ್ ಮಾಡಿ ಸೊಸೈಟಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿ ಇವತ್ತು ಬೃಹತ್ತಾದಂಥ ಒಂದು ಕಟ್ಟಡವನ್ನು ಸಹ ಒಳ್ಳೆಯ, ನೀವು ಗೌರ್ಮೆಂಟ್ ಕಟ್ಟಡ ಅಂದರೆ ನೀವೆಲ್ಲ ನೋಡಿರ್ಬೋದು, ಅಷ್ಟೊಂದು ಚೆನ್ನಾಗಿ ಬಂದಿರಲ್ಲ. ನಮ್ಮ ಕಟ್ಟಡ ವಿಶೇಷವಾಗಿ ಈ ಸದಸ್ಯರು ಮತ್ತು ನಮ್ಮ ಮುನ್ರಾಜಣ್ಣವರು, ಮಾಜಿ ಅಧ್ಯಕ್ಷರಾದಂಥ ಪ್ರಭಾಕರ್ ಅವರು, ಎಲ್ಲ ಹಿಂದೆ ಸಿದ್ದಂತೆ ಎಲ್ಲ ಅಧ್ಯಕ್ಷರುಗಳ ಸಹಕಾರ, ಈಗಿರ್ತಕ್ಕಂಥ ಎಲ್ಲ ಸದಸ್ಯರ ಸಹಕಾರ, ನಮ್ಮ ಹಿರಿಯ ಮುಖಂಡರಾದಂಥ ಎಚ್ ಎಸ್ ಬಸವರಾಜ್ ಅವರು, ಆವೆ ವೆಂಕಟೇಶ್ ಅಣ್ಣವರು, ಈ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸಲ್ತಕ್ಕಂಥ ಎಲ್ಲ ಗ್ರಾಮದ ಎಲ್ಲ ಹಿರಿಯರ ಮುಖಂಡರುಗಳ ಒಂದು ಸಲಹೆ ಸೂಚನೆಗಳ ಮೇರೆಗೆ ಒಂದು ಉತ್ತಮವಾದಂಥ ಕಟ್ಟಡವನ್ನು ನಿರ್ಮಿಸಿದ್ದೀವಿ. ಹಾಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಸಂಘ ನಡ್ಕೊಂಡ್ ಬರ್ತಾ ಇದೆ. ಯಾರೇ ಆಯ್ಕೆ ಆಗಲಿ ರೈತರಿಗೆ ಒಂದು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ನಮಗೆ ನಾನು ಅಶ್ವಥ್ ಅವರಲ್ಲಿ ಮತ್ತು ಅಭಿಯವರಲ್ಲಿ ಇಬ್ಬರು ಯುವಕರು, ಅದರಲ್ಲಿ ಇಬ್ಬರು ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ನಂಬಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಇವತ್ತು ಇನ್ನೊಂದು ಅದೃಷ್ಟ ಏನಪ್ಪಾ ಅಂದ್ರೆ, ನಮ್ಮ ಏನು ಅಶ್ವತ್ಥಪ್ಪನವ್ರ ಸಮುದಾಯದವರೇ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಅವ್ರು ಓಡಾಡಿ ಸ್ವಲ್ಪ, ಆಮೇಲೆ ಟಿ ಎಂ ಪಿ ಸಿ ಅಧ್ಯಕ್ಷರು ನಮ್ಮ ವೆಂಕಟಸ್ವಾಮಿ ಅವರು, ಅದೇ ಸಮುದಾಯವರು. ಇಬ್ಬರನ್ನು ನಾವು ಆ ಸಮುದಾಯವನ್ನು ಆಯ್ಕೆ ಮಾಡಿರೋ ಉದ್ದೇಶ ಏನಂದ್ರೆ ಹೆಚ್ಚಿನ ಅನುದಾನಗಳನ್ನ ಓಡಾಡಿ, ಆಮೇಲೆ ರಾಮಯ್ಯನವರು ಇದ್ದಾರೆ ಪಾಪ, ನಮ್ಮ ಇದೇ ನಮ್ಮ ಪಕ್ಕದ ಗ್ರಾಮದವರು, ಸಿ ಎಸ್ ಐ ನಮ್ಮ ಇದು ಜಾಯಿಂಟ್ ಸೆಕ್ರೆಟರಿ ಆಗಿದ್ದಾರೆ. ಅವ್ರನ್ನೂ ಉಪಯೋಗಿಸ್ಕೊಂಡು ನಮ್ಮ ವಿ ಎಸ್ ಎನ್ಗೆ ಏನು ಬೇಕೋ ಎಲ್ಲ ಅನುಕೂಲಗಳನ್ನು ತಗೊಂಬಂದು ಈ ಭಾಗದ ಎಲ್ಲ ರೈತರಿಗೆ ಅನುಕೂಲ ಆಗಂಥ ಕೆಲಸಗಳನ್ನು ಮಾಡಲಿ. ಇನ್ನೂ ಎಲ್ಲ ಗ್ರಾಮಗಳಲ್ಲಿ ಇವತ್ತು ಏನೇನು ಕೊರತೆಗಳಿದೆ ಅದನ್ನೆಲ್ಲ ನೀಗಿಸುವಂಥ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಅವ್ರಿಗೆ ಇಬ್ಬರಿಗೂ ಶುಭಾಶಯ ಕೊಡ್ತಾ, ಇಬ್ಬ ಇಬ್ಬರು ಯುವಕರು. ಹಾಗೆ ನಾನು ಅವ್ರ ಸಂಘ ಅವ್ರ ಕೆಲಸಗಳನ್ನು ನಾನು ಗಮನಿಸಿದ್ದೀನಿ. ಇಬ್ಬರು ಕೆಲಸಗಳನ್ನು ಯಾವ್ದಾನ ಒಂದು ಜವಾಬ್ದಾರಿಯನ್ನು ಒಪ್ಪಿಸಿದ್ರೆ ಭಾಳ ಅಚ್ಚುಕಟ್ಟಾಗಿ ಕೆಲಸಗಳನ್ನ ಮಾಡ್ತಾರೆ. ನಮ್ಗೆ ಆ ಭಾಗದಲ್ಲೂ ಸಹ ಉತ್ತಮವಾದಂಥ ಲೀಡರ್ಶಿಪ್ಪನ್ನು ನಮ್ಮ ಅಶ್ವಥ್ ಅವರು ತಗೊಂಡು, ಅಲ್ಲೂ ನಮ್ಮ ಪಕ್ಕದ ಪಂಚಾಯಿತಿ ಆದರೂ ನಮ್ಮ ಸರ್ವಿಸ್ ಜನಕ್ಕೆ ಸೇರ್ತದೆ, ಅಲ್ಲೂ ಒಳ್ಳೆ ಕೆಲಸ ಮಾಡಿಕೊಂಡು ಎಲ್ಲ ಚುನಾವಣೆಗಳಲ್ಲಿ ಆ ಗ್ರಾಮದಲ್ಲಿ ನಮಗೆ ಲೀಡನ್ನು ಕೊಟ್ಕೊಂಡ್ ಬಂದಿದ್ದಾರೆ. ಅಭಿ ನಮ್ಮ ಹೇಮಂತು ಇಲ್ಲಿ ಸಹ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನೂ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಮುಂದೆ ಅವ್ರಿಗೆಲ್ಲ ಅವಕಾಶಗಳು ಮಾಡ್ಕೊಡೋಣ, ಇವ್ರ ಯುವಕರಿಗೆ ಅವಕಾಶ ಮಾಡೋಣ ಅಂತ ಮಾಡಿದ್ದೀವಿ. ಎಲ್ಲರೂ ಅವರು ಹೆಚ್ಚಿನ ರೀತಿಯಲ್ಲಿ ಕೆಲಸಗಳನ್ನು ಮಾಡಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ, ಅಧಿಕಾರ ಬರ್ತೀವಿ ಹೋಗ್ತೀವಿ, ನಾವು ಮಾಡಿದ ಕೆಲಸ ಶಾಶ್ವತ. ಅವರು ಏನಾದರೂ ಒಂದು ನೆನಪು ಉಳಿಯುವಂಥ ಕೆಲಸವನ್ನು ಮಾಡಲಿ. ಹಿಂದೆ ಅಧ್ಯ- ಅಧ್ಯಕ್ಷ ಆಗಿದ್ದಂತೆ ಈ ಅವಧಿಯಲ್ಲಿ ನಮ್ಮ ಮುನ್ರಾಜಣ್ಣವ್ರು ಇರ್ಬೋದು, ಬಾಬು ಅವರು ಇರ್ಬೋದು, ಹಾಗೂ ನಮ್ಮ ರವಿಚಂದ್ರ ಅವರು ಇರ್ಬೋದು, ಇನ್ನೂ ಅನೇಕರು ಯಾರ್ಯಾರು ಆಗಿದ್ದಾರೆ ಎಲ್ಲ ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಮುಂದೆನೂ ಇವರು ಸಹ ಅದೇ ಪಂಕ್ತಿಯಲ್ಲಿ ಸಾಗಲಿ ಅಂತ ಹೇಳ್ತಾ ಹನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ಎಲ್ರಿಗೂ ನಾಳೆ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಸ್ವತಂತ್ರ ಜಿ- ದಿನಾಚರಣೆಯ ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ವ್ಯವಸಾಯ ಸೇವಾ ಸಹಕಾರದ ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರು ಹಾಗೂ ಸರ್ವ ಸದಸ್ಯರು, ಹತ್ತು ಹಳ್ಳಿಯ ಎಲ್ಲ ಸರ್ವ ಸದಸ್ಯರಿಗೂ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಹಿರಿಯರಾದ ಹಾರಗದ್ದೆ ಬಸವರಾಜ ಸ್ವಾಮಿಯವರ ಮಾರ್ಗದರ್ಶನದಂತೆ ಹಾಗೂ ನಟರಾಜ್ ಅಣ್ಣನವರ, ವಿ ಎಸ್ ಆರ್ ಬಾಬಣ್ಣನವರ, ಎಲ್ಲ ನಮ್ಮ ಹಿರಿಯರು, ನಮ್ಮ ಮಂಜಣ್ಣವರು, ಬ್ಲಾಕ್ ಅಧ್ಯಕ್ಷರು ಶ್ರೀಧರಣ್ಣವರ ಆದಿಯಾಗಿ ನಾವು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸ- ಸಂಘದಲ್ಲಿ ಈ ನಮ್ಮ ಹತ್ತು ಹಳ್ಳಿ ಗ್ರಾಮದ ರೈತರಿಗೆ ಅನುಕೂಲವಾಗುವಂಥ ಎಲ್ಲ ಆ, ಲೋನ್ಗಳನ್ನು ಮತ್ತು ಸ್ತ್ರೀ ಶಕ್ತಿ ಲೋನ್ಗಳನ್ನು, ಎಲ್ಲ ರೈತರ ರೈತರಿಗೆ ಬೇಕಾದ ಸಾಲಗಳನ್ನು ಆ, ನಿಗದಿತ ಸಮಯದಲ್ಲಿ ಕೃಷಿ ಸಾಲ ವಿತರಣೆ ಮಾಡುತ್ತೇವೆ. ಹಾಗೂ ಎಲ್ಲ ನನ್ನ ಅಭಿ ಎಲ್ಲ ನನ್ನ ನಿರ್ದೇಶಕರುಗಳಿಗೂ ಅಭಿನಂದಿಸ್ತಾ ಈ ದಿನ ನನ್ನ ಅಧ್ಯಕ್ಷರು ಹಾಗೂ ನನ್ನ ಸ್ನೇಹಿತರಾದ ಅಭಿನ ಅಭಿಯವರಿಗೆ ವಂದಿಸುತ್ತೇನೆ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಡೆದ ಚುನಾವಣೆಯಲ್ಲಿ ಅಶ್ವಥ್ ಅವ್ರನ್ನ ಅಧ್ಯಕ್ಷರಾಗಿ, ನನ್ನನ್ನು ಉಪಾಧ್ಯಕ್ಷರಾಗಿ ಆ, ಆಯ್ಕೆ ಮಾಡಿದಂಥ ನಮ್ಮ ಹಿರಿಯ ನಾಯಕರಾದ ನಟರಾಜಣ್ಣವರು, ಬಸವರಾಜಣ್ಣವರು, ಶ್ರೀಧರಣ್ಣವರು, ಹಾಗೆ ಬಾಬಣ್ಣವರು, ವೆಂಕಟಸಾಮಣ್ಣವರು ಹಾಗೂ ಎಲ್ಲ ನಮ್ಮೆಲ್ಲ ನಿರ್ದೇಶಕರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ನನಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಈ ದಿನ, ಅವರ ಆಶಯದಂತೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿ, ಒಳ್ಳೆ ರೀತಿಯ ಕೆಲಸ ಮಾಡಿ, ಒಳ್ಳೆ ಹೆಸರನ್ನು ತಂದುಕೊಡ್ಬೇಕು ಅಂತ ನಾನು ಆಶಿಸ್ತೀನಿ.
ರವೇನಾರ ಮಾತಾಡಿ.
ಅಭಿಷೇಕ್ ಇವರು ಆಯ್ಕೆ ಆಗಿದ್ದರಿಂದ ನಮ್ಮ ಹೃದಯಪೂರ್ವಕ ಒಂದು ಅಭಿನಂದನೆಗಳನ್ನು ಕೋರಿ ನಾವು ಶುಭಾಶಯಗಳನ್ನು ಸಲ್ಲಿಸ್ತೀವಿ.
ತಾಲೂಕಿನ ರೈತರಿಗೆ ಆ, ಸಮರ್ಪಕವಾದಂಥ ಕೃಷಿ ಸಲಕರಣೆಗಳು ಯಾವ ರೀತಿ ಸೌಲಭ್ಯ ಸಿಗುತ್ತೆ ಸರ್?
ತಾಲೂಕು ತಾಲೂಕು ಅಂದರೆ ಈಗ ನಮ್ಮ ವಿ ಎಸ್ ಎಸ್ ವ್ಯಾಪ್ತಿಗೆ ಬರೋಂಥ ಎಲ್ಲ ಟಿ ಎ ಪಿ ಸಿ, ಅದು T A P C M S taluk ಸಂಬಂಧಪಟ್ಟಿದ್ದು. ಈಗ ನಾವು ವಿ ಎಸ್ ಎಸ್ ಅಂತ ನಮ್ಮ ವ್ಯಾಪ್ತಿಗೆ ಬರೋಂಥ ಊರುಗಳಲ್ಲಿ ಏನು ಕಿಸಾನ್ ಸಾಲ ಏನೈತೆ, ಕಿಡ್ನಿ ಏನಿದೆ, ತಿರ್ಗಾ ಮತ್ತು ಈ ಮಾಮೂಲಿ ಸ್ತ್ರೀ ಮಹಿಳೆಯರದು ಶಕ್ತಿಗಳ ಲೋನು, ಇವೆಲ್ಲ ಅಂತ ಮಾಡಿ ಚೆನ್ನಾಗಿ ಈ ಮೊದಲಿಂದ ನಾವು ಇದಕ್ಕಿಂದ ನಾನು ಒಂದು ಐದು ವರ್ಷ ಇದ್ದಿದ್ದೆ ಇದೇ ವಿ ಎಸ್ ಎಸ್ ವೈಸ್ ಪ್ರೆಸಿಡೆಂಟ್ ಆಗಿ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀವಿ. ಇಡೀ ಹೇಳ್ಬೇಕಂದ್ರೆ ನಮ್ಮ ಆನೇಕಲ್ಲು ತಾಲೂಕಲ್ಲಿ ನಮ್ಮ ಹಾರಗದ್ದೆ ವಿ ಎಸ್ ಎಸ್ ಅನ್ನ ಚೆನ್ನಾಗಿ ಒಳ್ಳೆ ಹೆಸರು ಮಾಡಿರುವಂಥ ಸೊಸೈಟಿ ಆಗಿದೆ.
ದಿನ V S S N bank ಅಧ್ಯಕ್ಷರಾಗಿ ನಮ್ಮ ಅಣ್ಣನವರು ಅಶ್ವಥ್ ಅವರು ಮತ್ತು ನಮ್ಮ ಸ್ನೇಹಿತರಾದಂಥ ಸಮಾಧಾನ ಅಭಿಯವರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರ್ತಾ, ಆ, ಏನಪ್ಪ ಮೊದಲು ಇದು ಸ್ಥಾಪನೆ ಆಗಿದ್ದ ವ್ಯವಸಾಯ ಸೇವಾ ಸಂಘದಲ್ಲಿ ನಮ್ಮ ತಾತನವರಾದ ಗುರಪ್ಪನವರು ಅಧ್ಯಕ್ಷರಾಗಿದ್ದರು. ಈ ದಿನ ನಮ್ಮ ಅಣ್ಣನವರು ಅಧ್ಯಕ್ಷರಾಗಿರೋದು ನಮಗೆ ತುಂಬ ಆ, ಸಂತೋಷದ ವಿಷಯ ಸಂಗತಿ. ನಮ್ಮ ಹಾರಗದ್ದೆ ವ್ಯಾಪ್ತಿಗೆ ಬರುವಂಥ ಈ ಸೊಸೈಟಿ ಸಂಘಕ್ಕೆ ಬರುವಂಥ ಹಳ್ಳಿಗಳಿಗೆ ಉತ್ತಮವಾದ ಕಟ್ಟಡಗಳು ಮತ್ತು ಏನಾದರೂ ಸಮಸ್ಯೆ.
ಏನಾದರೂ ರಸ್ತೆ ಮತ್ತು ಸಂಘ ಸಾಲಗಳ ಬಗ್ಗೆ ಪ್ರತಿಯೊಂದರಲ್ಲೂ ಅವರು ಸಹಾಯ ಮಾಡ್ತಾರೆ. ಮುಂದೆ ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತ ಅವ್ರಿಗೆ ಶುಭಾಶಯ. Thank you.
ಇವತ್ತಿನ ದಿನ ಒಂದು ಸುಸಂದರ್ಭ ಅಂತಲೂ ಹೇಳ್ಬೋದು. ಮೊನ್ನೆ ತಾನೇ ನಮ್ಮ ಕೋನ್ಸಂದ್ರ ಅಶ್ವಥ್ ಅವರು ಬರ್ಡೇ ಆಚರಿಸ್ಕೊಂಡ ದಿವಸ ನಾನು ಈ ಮಾತು ಹೇಳಿದ್ದೆ, ಅಧ್ಯಕ್ಷ ಆಗ್ತಾರೆ ಅಂತ. ಅದೇ ರೀತಿಯಾಗಿ ಇವತ್ತಿನ ದಿವಸ ಹಾರಗದ್ದೆ ಸ ಸೇವಾ ಸಹಕಾರ ಸಂಘದ ಅಧ್ಯ ಅಧ್ಯಕ್ಷರಾಗಿ ಅಶ್ವಥ್ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಕಾಂಗ್ರೆಸ್ನ ನಾಯಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಸ್ನೇಹಿತರಾದಂಥ ಅಭಿ ಅವ್ರನ್ನೂ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥವ್ರಿಗೆ ಇವತ್ತು ಹೇಳಬೇಕು ಅಂತಂದರೆ, ಯುವಕರಾಗಿ ಇನ್ನೂ ಒಂದು ಈ ವಿ ಎಸ್ ಎಸ್ ಅನ್ನು ಇದುವರೆಗೂ ಒಂದು ಉತ್ತಮವಾಗಿ ನಡ್ಸ್ಕೊಂಬಂದಿರೋಂಥವ್ರನ್ನ ಇನ್ನೂ ಹೆಚ್ಚಿಗೆ ಇವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಕೊಡಲಿ ಅಂತಂತ ಭಗವಂತನ ಪ್ರಾರ್ಥಿಸುತ್ತಾ ನನ್ನ ಅವರಿಗೆ ಅಭಿನಂದಿಸ್ತಾ ಇದ್ದೇನೆ. ತುಂಬ ಹೃದಯದ ಅವರಿಗೆ ಧನ್ಯವಾದಗಳು.
ರಸ್ತೆ ಬಗ್ಗೆ ಏನು
ರಸ್ತೆಗಳು ಇದುವರೆಗೂ ನಮ್ಮ ಭಾಗದಲ್ಲಿ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಭಾಗದಲ್ಲಿ ಕೋನ್ಸಂದ್ರ ಗ್ರಾಮಕ್ಕೆ ಇದುವರೆಗೂ ಯಾವುದೇ ರೀತಿಯಾದ ಒಂದು ನಮ್ಮ ಶಾಸಕರಿಂದ ಅನುದಾನವನ್ನು ಬಂದಿಲ್ಲ.
ಯಾವ
ಒಳಚರಂಡಿ ವ್ಯವಸ್ಥೆಗೂ ಹೋಗಿ ಕೇಳಿದ್ವಿ, ಅದನ್ನೂ ಸಹ ಅವರು ಮಾಡಿಕೊಟ್ಟಿಲ್ಲ. ರಸ್ತೆಗಳಂತ ಊರು ಗಬ್ಬು ನಾರ್ತಾ ಇದೆ. ಆಮೇಲೆ ಮೂಲಭೂತ ಸೌಕರ್ಯಗಳು ಇದುವರೆಗೂ ನಮ್ಮ ಗ್ರಾಮಕ್ಕೆ, ಕೋನ್ಸಂದ್ರ ಗ್ರಾಮಕ್ಕೆ ಯಾವುದೇ ರೀತಿಯಾದ ಒಂದು ಸೌಕರ್ಯಗಳನ್ನು ಕೊಡದೆ ಮಲದ ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ.
ಮೂಲಭೂತ ಸೌಕರ್ಯಗಳು ವಂಚಿತ ಗ್ರಾಮ ಅಂತ ಹೇಳ್ರಿ.
ಆದರೆ ತಾವುಗಳೇ ಬಂದ್ಬಿಟ್ಟು ಅದನ್ನು ಒಂದು ಸಾರಿಗೆ ನೋಡಿದ್ರೆ ಕೋನ್ಸಂದ್ರ ಗ್ರಾಮ ಯಾವ ಥರ ಇದೆ, ಹಿಂದೂ ಉಳಿದೇ ಇದೆ ಅನ್ನೋದಕ್ಕೆ ನೀವೇ ಅದನ್ನು ಫೋಟೋ ಸಮೇತವಾಗೂ ಸಾಕ್ಷಿ ಸಮೇತವಾಗೂ ಸಿಗುತ್ತೆ, ಬಂದು ನೋಡಿ. ಆದರೆ ಈಗಲಾದ್ರೂ ಎಚ್ಚೆತ್ಕೊಂಡು ನಮ್ಮ ಗ್ರಾಮಕ್ಕೆ ಒಳ್ಳೆ ಕೆಲಸಗಳಾಗಲಿ ಅಂತಂತ ಕೇಳ್ಕೊಳ್ಳುತ್ತಾ,
ಶಾಸಕರು ಅಭಿವೃದ್ಧಿ ಅಧಿಕಾರರು ಅಂತಾರೆ, ನೀವು ನೋಡಿದ್ರೆ ಹೇಗೆ?
ಏ, ಬೇರೆ ಟೈಮಾಗ ಮಾತಾಡೋದ್ ಬಿಡ್ರಿ.
ಶಾಸಕರು ಅಭಿವೃದ್ಧಿ ಅಧಿಕಾರರು ಅಂತಂತ ಪೇಪರಲ್ಲೆಲ್ಲ ಬಂದಿದೆ. ಬಟ್ ಆದ್ರೂ ಎಲ್ಲಿ ಬಂದಿದೆ? ನಮ್ಮ ಗ್ರಾಮಕ್ಕೆ ಯಾವುದಾದ್ರೂ ಒಂದೇ ಒಂದು ಕೆಲಸ ಏನಾದರೂ ಆಗಿದೆಯಾ? ಬೇರೆ ಗ್ರಾಮಗಳಿಗೆಲ್ಲಾನು ಮಾಡ್ತಾರೆ. ಅದೇ ರೀತಿಯಾಗಿ ಕೋನ್ಸಂದ್ರ ಗ್ರಾಮ ಏನು ಮಾಡಿತ್ತು ಅವ್ರಿಗೆ? ಕೋನ್ಸಂದ್ರದಲ್ಲಿ ಅವ್ರಿಗೇನು ಓಟ ಮಾಡ್ತಂಥವ್ರು ಇಲ್ವಾ? ದಯವಿಟ್ಟು ಮಾನ್ಯ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಕೋನ್ಸಂದ್ರ ಗ್ರಾಮಕ್ಕೆ ಒಳಚರಂಡಿ ವ್ಯವಸ್ಥೆಗಾಗಿರ್ಬೋದು, ರಸ್ತೆಗಳಿಗಾಗಿರ್ಬೋದು, ಚರಂಡಿಗಳ ವ್ಯವಸ್ಥೆ ಆಗಿರ್ಬೋದು, ಅದು ಮಾಡಿಸ್ಕೊಡ್ಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇನೆ.
ಬಾ ಬಾ ಬಾ, ಎರಡು ನಿಮಿಷ ಮಾತಾಡ್ತೀರಿ.
ಏನು ಈ ದಿನ.
ಹಾರಗದ್ದೆ ವ್ಯವಸಾಯ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದರೆ ಕೆ ಆರ್ ಅಶ್ವತ್ಥಪ್ಪ ಮತ್ತು ಉಪಾಧ್ಯಕ್ಷರಾಗಿ ಹೇಮಂತ್ ಕುಮಾರ್ ಅವರು ಇಬ್ಬರು ಸಹ ಸ್ನೇಹಿತರಾಗಿ ಇವತ್ತು ಈ ದಿನ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ.
ಇಪ್ಪತ್ತು ಸೆಕೆಂಡು ಅಣ್ಣ.
ಅವರಿಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಬ್ಯಾಂಕ್ನ ಸ್ಥಾಪನೆ ಮಾಡಿರ್ತಕ್ಕಂತಹದ್ದು ಅಶ್ವತ್ಥಪ್ಪ ಅವರ ತಾತ ಯಡಿಯೂರಪ್ಪನವರು ಸ್ಥಾಪನೆ ಮಾಡಿದ್ರೆ ಮೂವತ್ತನೇ ಅಧ್ಯಕ್ಷರಾಗಿ ಅಶ್ವತ್ಥಪ್ಪನವರಾಗಿದ್ದಾರೆ. ಬಹಳ ಸಂತೋಷ. ಇವತ್ತು ನಮ್ಮ ನಟರಾಜಣ್ಣವ್ರು ಹೇಳ್ತಾ ಇದ್ರು, ನಿಮ್ಮ ಸಮಾಜದ ಮುಖ್ಯಮಂತ್ರಿ, ನಿಮ್ಮ ಸಮಾಜದ ಹಲವಾರು ನಾಯಕರುಗಳು ಇದ್ದಾರೆ, ಅವರ ಸಹಕಾರ ಪಡೆದು ಕೆಲಸ ಅಭಿವೃದ್ಧಿಗಳನ್ನು ಪಡಿಸ್ಬೇಕಂತ ಅಂದ್ಬಿಟ್ಟು ಹೇಳಿದ್ರು. ಬಹಳ ಸಂತೋಷ. ಆದರೆ ಈ ಪಂಚಾಯಿತಿ ಈ ಆರ್ಗದಿನಲ್ಲಿ ನಟರಾಜಣ್ಣವರೇ, ಬ್ಲಾಕ್ ಬ್ಲಾಕ್ ಅಧ್ಯಕ್ಷ ಅಂತ ಶ್ರೀಧಣ್ಣವರೇ, ಇಲ್ಲಿರ್ತಕ್ಕಂತಹ ನಾಯಕರುಗಳೇ ಈ ಒಂದು ಯುವಕರಿಗೆ, ಈ ಒಂದು ಹಿರಿಯರಿಗೆ ಮಾರ್ಗದರ್ಶನ, ಆ ಮಾರ್ಗದರ್ಶನದಂತೆ ಇವರು ಅಶ್ವತ್ಥಪ್ಪ ಮತ್ತು ಹೇಮಂತ್ ಕುಮಾರ್ ಅವರು ಈ ಬ್ಯಾಂಕಿನ ಒಂದು ಅಭಿವೃದ್ಧಿಯನ್ನ ಪಡಿಸಲಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮೂಲಕ ತಿಳಿಸ್ತೇನೆ.